ಡಿಯರ್ ಸ್ಟೂಡೆಂಟ್ಸ್, ನಾವು ವಾಸ್ತವ ಸಂಖ್ಯೆಗಳ ಪಾಠದ ಮುಂದುವರೆದ ಭಾಗವನ್ನು ನಾವು ಈಗ ಮಾಡ್ತಾ ಇದ್ದೀವಿ. ಅದರಲ್ಲಿ ಮೂರನೇ ಮೇನ್ ಕ್ವಶನ್, ಕೆಳಗಿನ ಪೂರ್ಣಾಂಕಗಳ ಲಾಸಹ ಮತ್ತು ಮಾಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಅಂದರೆ ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಮಗೆ ಏನು ಕೊಡ್ತಾರೆ, ಪೂರ್ಣಾಂಕಗಳನ್ನು ಕೊಟ್ಟಾಗ ಲಾಸ ಮಾಸವನ್ನು ಯಾವ ರೀತಿ ನಾವು ಕಂಡುಹಿಡಿಯೋದು, ಸೇಮ್ ಆಸ್ ಮತ್ತು ಅದೇ ವಿಧಾನದಲ್ಲಿ ನಾವು ಮಾಡ್ಕೊಂತ ಹೋಗೋಣ. ಸೊ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಪೂರ್ಣಾಂಕಗಳನ್ನು ಅಂದರೆ ನೋಡಿ, ಇಲ್ಲಿ 12, 15 ಮತ್ತು 21 ಕೊಟ್ಟಿದ್ದಾರೆ. ಇವುಗಳ ಲಾಸ ಮಾಸನ ಕಂಡುಹಿಡಿಬೇಕು ಅಂತಂದ್ರೆ, ಸೊ ನಾವು 12ರ ಅಪವರ್ತನಗಳನ್ನು ಕಂಡುಹಿಡ್ಕೋಬೇಕು. ನಾವು ಅವಿಭಾಜ್ಯ ಅಪವರ್ತನಗಳು ನಮಗೆ ಗೊತ್ತಿದೆ. 12ರ ಅಪವರ್ತನ ಅತ್ಯಂತ ಸಣ್ಣ ಸಂಖ್ಯೆ ಆಗಿರೋದ್ರಿಂದ ಇದನ್ನ ನಾವು ಮೂರು ನಾಲ್ಕಲ್ಲ 12 ಅಂತ ಬರಿತೀವಿ. ಮತ್ತೆ ನಾಲ್ಕನ್ನು ನಾವೇನು ತಗೊಂತೀವಿ? ಎರಡೆರಡಲೆ ನಾಲ್ಕು. ಮತ್ತೆ ಎರಡನ್ನು ನಾವೇನು ತಗೊಂತೀವಿ? ಎರಡ ಒಂದೇ ಎರಡು, ಸೊನ್ನೆ. ನೋಡಿ, ಎರಡು ಎರಡು ಮೂರು, ಅಂದರೆ ಎರಡು ಇಂಟು ಎರಡು ಇಂಟು ಮೂರು ಅಂತ ತಗೋತೀವಿ. ಸೊ ನೆಕ್ಸ್ಟ್ 15, 15ರ ಅಪವರ್ತನಗಳನ್ನು ನಾವು ತಗೋತೀವಿ. 15 ಅಂತಂದ್ರೆ ಒಂದೇ ಮುಗಿಯಲ್ಲಿ ಐದು ಮೂರ್ಲೆ 15 ಆಗುತ್ತೆ, ಹೌದು. ಸೊ ಮತ್ತೆ ಮೂರನ್ನ ನಾವು ಏನಂತ ಬರಿಬೋದು? ಮೂರ ಒಂದ್ಲೆ ಮೂರು, ಶೇಷ ಸೊನ್ನೆ. ಸೊ ಐದು ಮತ್ತೆ ಮೂರು 15ರ ಅಪವರ್ತನ, ಐದು ಮೂರ್ಲೆ 15. ಸೊ ಇದನ್ನ ನಾವು ಬರೀಬೇಕು ಅಂತಂದ್ರೆ ನಾವೇನ್ ಬರೀಬೇಕಪ್ಪ ಅಂದ್ರೆ, ಇಲ್ಲಿ ಅಪವರ್ತನಗಳ ಜೋಡಣೆ ಮೂಲಕ ಬರೀಬೇಕು. ನಿಮ್ಗೆ ಲಾಸ ಮಾಸನ ಕಂಡುಹಿಡಿಯೋಕೆ ಅತ್ಯಂತ ಈಸಿ ಆಗುತ್ತೆ. ಸೊ ಐದು ಮತ್ತು ಮೂರನ್ನ ಎಲ್ಲಿ ಬರಿತೀವಿ? ಸೊ ಈ ಎರಡರ ಕೆಳಗೆ ಇಲ್ಲಿ ಬರಿತೀವ? ಸೊ ಇವೆ ಮೂರು ಕೆಳಗೆ ಬರಿತೀವ? ಇಲ್ಲಿ ಎಲ್ಲಿ ಕೂಡ ಬರಿಬಾರ್ದು. ಸೊ ಯಾಕಂದ್ರೆ ಐದು ಕೂಡ ಸಪ್ರೇಟ್ ಇದೆ, ಐದನ್ನ ನಾವು ಸಪ್ರೇಟ್ ಬರಿತೀವಿ. ನೆಕ್ಸ್ಟ್ ಮೂರನ್ನ ಎಲ್ಲಿ ಬರೆಯೋಣ? ಸೊ ಮೂರನ್ನ ಇಲ್ಲಿ ಮೂರು ಕೆಳಗೆ ಬರೆಯೋಣ. ಸೊ ನೆಕ್ಸ್ಟ್ ಇನ್ನೇನಿದೆ ಇಲ್ಲಿ? ಇಲ್ಲಿ ಮೂರು ಮತ್ತು ಐದು ಬರೆದ್ವಿ, ಮೂರು ಇಂಟು ಐದನ್ನು. ಸೊ ನೆಕ್ಸ್ಟ್ 21ನ್ನ, 21ರ ಅಪವರ್ತನಗಳು ಏಳು ಮೂರ್ಲೆ 21 ನಿಮಗೆ ಗೊತ್ತಿದೆ. ಏಳನ್ನ ಎಲ್ಲಿ ಬರಿತೀವಿ ಹಂಗಾದ್ರೆ? ಸೊ ಏಳನ್ನ ಸೊ ಇಲ್ಲೆಲ್ಲಿ ಕೂಡ ನಾವು ಬರೆಯಲ್ಲ, ಇದ್ರ ಕೆಳಗೂ ಬರೆಯಲ್ಲ, ಇದ್ರ ಕೆಳಗೂ ಬರೆಯಲ್ಲ, ಇದ್ರ ಕೆಳಗೂ, ಸಾರಿ, ಇದ್ರ ಕೆಳಗೂ ಬರೆಯಲ್ಲ. ಸೊ ಇನ್ನು ಸಪ್ರೇಟಾಗಿ ಏಳನ್ನ ತಗೊಂತೀವಿ ಇಲ್ಲಿ ನಾವು. ಈಗ ತಗೊಳೋದ್ರಿಂದ ನಮಗೆ ಈಸಿಯಾಗಿ ನಮಗೆ ಏನು ಸಿಗುತ್ತೆ ಇಲ್ಲಿ? ಲಾಸ ಮಾಸಾನ ಕಂಡುಹಿಡಿಬೋದು ನಾವು ಏಳು. ಸೊ ಇನ್ನೊಂದು ಏನಿದೆ? ಮೂರ್ಲೆ 21, ಮೂರನ್ನ ಈ ಮೂರು ಕೆಳಗೆ ಬರ್ದ್ಬಿಡೋಣ. ಈಗ ಈಸಿಯಾಗಿ ಮಾಸಾನ ಹೇಳ್ತೀವಿ. ಮಾಸ is equal to, ನೋಡಿ, ಮೂರು ಬಾಕ್ಸ್ ಅಲ್ಲಿ ಕಾಮನ್ ಇರೋದು ಯಾವುದು, ಅದನ್ನ ನಾವು ಮಾಸ ಅಂತ ತಗೊಂತೀವಿ. ಮೂರು ಬಾಕ್ಸ್ ಅಲ್ಲಿ ಏನಿದೆ? ಮೂರು ಕಾಮನ್ ಇದೆ, ಮೂರು ಮಾಸ ಆಗುತ್ತೆ. ಸೊ ಲಾಸ ಹೇಳ್ಬೇಕು ಅಂತಂದ್ರೆ ನೋಡಿ, ಇಲ್ಲಿ ಪ್ರತಿಯೊಂದು ರಿಂದನೂ ಕೂಡ ಒಂದೊಂದು ಕಾಲಮ್ ಇಂದ ಕೂಡ ಒಂದೊಂದನ್ನ ನಾವು ಕಾಮನ್ ಆಗಿ ತಗೊಂತೀವಿ. ಸೊ ಎರಡು ಇಂಟು ಇದರಿಂದ, ಸೊ ಎರಡು ಇಂಟು, ಸೊ ನೆಕ್ಸ್ಟ್ ಇದರಿಂದ ಮೂರು ಇಂಟು, ಇಲ್ಲಿ ಒಂದು ಐದು ಇಂಟು, ಇದರಿಂದ ಒಂದು ಏಳನ್ನು ತಗೊಂತೀವಿ. ಇವನ್ನೆಲ್ಲ ಗುಣಾಕಾರ ಮಾಡಿದ್ರೆ ನಮ್ಗೆ ಏನು ಸಿಗುತ್ತೆ ಇಲ್ಲಿ? ಲಾಸ ಸಿಗುತ್ತೆ. ಗುಣಿಸ್ ನೋಡ್ರಿ, ಎರಡು ಎರಡಲೆ ನಾಲ್ಕು, ಸೊ ಇಂಟು ಐದು ಮೂರ್ಲೆ 15 ಇಂಟು ಏಳು. ಸೊ ಟೋಟಲಿ ನಾವು ಇದನ್ನ ಅಷ್ಟನ್ನು ನಾವು ಗುಣಾಕಾರ ಮಾಡಿದ್ವಿ ಅಂತಂದ್ರೆ ನಮಗೇನು ಸಿಗುತ್ತೆ ಅಂತಂದ್ರೆ 420 ಸಿಗುತ್ತೆ. 420 ಸೊ ಲಾಸ ಆಗುತ್ತೆ. ಅದೇ ರೀತಿ <clears throat> ನಾವು ಇದನ್ನು ಕೂಡ ಮಾಡ್ಕೊಂತ ಹೋಗ್ತೀವಿ. ಸೊ ನೋಡಿ, 17 17 ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಸೊ 17ರ ಅಪವರ್ತನಗಳು 17ೇ ಆಗಿರುತ್ತೆ. ಸೊ 17 ಬರಿತೀನಿ. ಸೊ 23 ನಮಗೆ ಗೊತ್ತಿದೆ. 23 ಅನ್ನೋದು ಒಂದು ಎಂಥ ಸಂಖ್ಯೆಯಲ್ಲಿ ಅದು ಒಂದು ಅವಿಭಾಜ್ಯ ಸಂಖ್ಯೆ. ಅದಕ್ಕೆ ನಾವು 23ನ್ನು ಸೊ 17 ಕೆಳಗೆ ಬರೆಯಲ್ಲ, ಸೊ ಸಪ್ರೇಟ್ ಬರ್ಕೊಂತೀವಿ. ನೆಕ್ಸ್ಟ್ 29. 29 ಕೂಡ ಒಂದು ಅವಿಭಾಜ್ಯ ಸಂಖ್ಯೆ. ಅದನ್ನು ನಾವು ಸೊ ಇಲ್ಲಿ ಬರೆಯಲ್ಲ, ಸೊ ಇದ್ರ ಕೆಳಗೂ ಬರೆಯಲ್ಲ, ಸೊ ಇದ್ರ ಕೆಳಗೂ ಬರೆಯಲ್ಲ. ಅದನ್ನ 29ನ್ನು ಸಪ್ರೇಟ್ ನಾವು ಬರ್ಕೊಂತೀವಿ. ಇದರಿಂದ ನಮಗೆ ನೋಡಿ ಇಲ್ಲಿ ಕಾಮನ್ ಯಾವುದೂ ಇಲ್ಲ, ಹೌದಿಲ್ಲ? ಅದು ನಾವು ಮೂರು ಬಾಕ್ಸ್ ಅಲ್ಲಿ ಕಾಮನ್ ಆಗಿದ್ರೆ ಅದನ್ನ ಮಾಸ ಅಂತ ಹೇಳ್ತಿದ್ವಿ. ಮೂರಲ್ಲೂ ಕಾಮನ್ ಇಲ್ಲ. ಹಾಗಾದ್ರೆ ಮಾಸ ಯಾವುದು? ಸೊ ಮೂರು ಅಂದ್ರೆ 17, 23, 29 ಯಾವುದು ಒಂದು ಮಗ್ಗಿಯಲ್ಲಿ ಭಾಗ ಆಗಲ್ಲ. ಆದ್ರೆ ಒಂದು ಮಗ್ಗಿಯಲ್ಲಿ ಭಾಗ ಆಗುತ್ತೆ. ಯಾವುದು? ಒಂದು ಮಗ್ಗಿಯಲ್ಲಿ ಭಾಗ ಆಗುತ್ತೆ. ಹಾಗಾಗಿ ನಾವು ಒಂದನ್ನ ಮಾಸ ಅಂತ ಹೇಳ್ತೀವಿ, ಹೌದಾ? ಇಲ್ಲಿ ಯಾವುದೇ ಕೂಡ ಕಾಮನ್ ಇಲ್ಲ. ಯಾವುದೇ ಅವಿಭಾಜ್ಯ ಸಂಖ್ಯೆಗಳನ್ನ ಕೊಟ್ಟಿದ್ರು ಅಂದ್ರೆ ಅವುಗಳ ಮಾಸ ಯಾವಾಗಲೂ ಏನಾಗಿರುತ್ತೆ? ಒಂದಾಗಿರುತ್ತೆ. ಸೊ ನಾವು ನೆಕ್ಸ್ಟ್ ಲಾಸ ತಗೊಂಡ್ವಿ. ಇದ್ರದ್ದು ಲಾಸ ಏನು ಹಂಗಾದ್ರೆ? ಸೊ ಲಾಸ ಅಂದ್ರೆ ಪ್ರತಿಯೊಂದು ಬಾಕ್ಸ್ ಅಲ್ಲೂ ನಾವು ಏನು ಒಂದೊಂದನ್ನ ಕಾಮನ್ ಆಗಿ ತಗೊಂತ ಹೋಗ್ತೀವಿ. ಇಲ್ಲಿ 17 ಇಂಟು ಇಲ್ಲಿಂದ 23 ಇಂಟು ಇದನ್ನ ನಾವು 29ನ್ನ ತಗೊಂತೀವಿ. ಅಂದ್ರೆ 17, 23, 29 ಈ ಮೂರನ್ನು ನಾವೇನು ಗುಣಾಕಾರ ಮಾಡಿದ್ವಿ ಅಂದ್ರೆ ನಮ್ಗೇನ್ ಸಿಗುತ್ತೆ ಇಲ್ಲಿ? ಲಾಸ ಸಿಗುತ್ತೆ. ಸೊ ಅಂದ್ರೆ ಅಲ್ಲಿ 11,339 ಆಗುತ್ತೆ. ಬೇಕಾದ್ರೆ ನೀವು ಗುಣಾಕಾರ ಮಾಡಿ ಚೆಕ್ ಮಾಡಿ. ಸೊ ಈ ರೀತಿ ನಾವು ಮೂರು ಪೂರ್ಣಾಂಕಗಳನ್ನ ಕೊಟ್ಟಾಗ ನಾವೇನು ಲಾಸ ಮತ್ತು ಮಾಸಾನ ಕಂಡುಹಿಡ್ತೀವಿ. ಸೊ ಅದೇ ರೀತಿ ಇನ್ನೊಂದು ಲೆಕ್ಕ ಇದೆ. ಇದನ್ನು ಕೂಡ ನೀವು ಇದೇ ರೀತಿ ನೀವೇನ್ ಮಾಡ್ಬೋದು, ಟ್ರೈ ಮಾಡ್ಬೋದು. 8, 9 ಮತ್ತೆ 25. 8ರ ಅವಿಭಾಜ್ಯ ಅಪವರ್ತನಗಳನ್ನು ನೀವು 2 ಇಂಟು 2 ಇಂಟು 2 ಅಂತ ಬರ್ಕೊಂತೀರಿ. 9ರ ಅವಿಭಾಜ್ಯ ಅಪವರ್ತನಗಳನ್ನು 3 ಇಂಟು 3 ಅಂತ ಬರೀತೀರಿ. ಸೊ 25ರ ಅವಿಭಾಜ್ಯ ಅಪವರ್ತನಗಳನ್ನು 5 ಇಂಟು 5 ಅಂತ ಬರೀತೀರಿ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಪ್ರತಿಯೊಂದು ಕೂಡ ಬೇರೆ ಬೇರೆ ಅವಿಭಾಜ್ಯ ಅಪವರ್ತನಗಳನ್ನು ಹೊಂದಿದೆ. 8 2 2 ಅನ್ನೋ 3 ಹೊಂದಿದೆ, 9 3 3 ಅನ್ನೋ 2 ಹೊಂದಿದೆ, 25 ಸಾರಿ 3 3 ಅನ್ನೋ 2 9, 25 5 5 ಅನ್ನೋ 2ನ್ನು ಹೊಂದಿದೆ. ಸೊ ಎಲ್ಲವೂ ಬೇರೆ ಬೇರೆ ಇರೋದ್ರಿಂದ ನಾವು ಇವುಗಳ ಮಾಸ ಏನಾಗಿರುತ್ತೆ? ಒಂದಾಗಿರುತ್ತೆ. ಸೊ ಹಾಗಾದ್ರೆ ಮತ್ತೆ ಲಾಸ ಏನಾಗಿರುತ್ತೆ? ಸೊ ಈ ಮೂರುಗಳನ್ನ ನಾವೇನ್ ಮಾಡ್ತೀವಿ? ಈ ಮೂರನ್ನ ನಾವು ಗುಣಾಕಾರ ಮಾಡಿದ್ರೆ ಬರ್ತಕ್ಕಂಥದ್ದೇ ನಮಗೆ ಲಾಸ ಸಿಗುತ್ತೆ. ಸೊ ಅದನ್ನ ನೀವು ಟ್ರೈ ಮಾಡಿ. ಸೊ ಈ ರೀತಿ ನೀವು ಈ ರೀತಿ ಬಾಕ್ಸ್ ಹಾಕ್ಯಂದು ಮಾಡೋದ್ರಿಂದ ಸೊ ಯಾವುದೇ ಕಾರಣಕ್ಕೂ ನಿಮ್ಗೆ ಏನಾಗಲ್ಲ, ಇಲ್ಲಿ ತಪ್ಪಾಗೋಕ್ಕೆ ಚಾನ್ಸ್ ಇಲ್ಲ. ಮತ್ತೆ ಒಂದ್ ಎರಡು ಮೂರು ಸಲ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಸೊ ಡೆಫಿನೆಟ್ಲಿ ಮಾಡ್ತೀರಿ. ಸೊ ಇದನ್ನ ನೋಟ್ ಮಾಡ್ಕೊಳ್ಳಿ.
ಮಾಡಿದೆ. ಓಕೆ, ಈಗ ನಾಲ್ಕನೇ ಸಮಸ್ಯೆನ ನೋಡೋಣ. ಯಾವ ಥರ ಕೊಟ್ಟಿದ್ದಾರೆ ನೋಡ್ರಿ. 306 ಮತ್ತು 657ರ ಮಾಸ ಕೊಟ್ಟಿದ್ದಾರೆ 9 ಆದರೆ ಅವುಗಳ ಲಾಸಾನ ಕಂಡುಹಿಡಿಯಿರಿ ಅಂತ ಪ್ರಶ್ನೆನೇ ಕೇಳಿದರೆ. ಸೊ ನಾ ಹೇಳಿದೆ, ಎರಡು ಪೂರ್ಣಾಂಕಗಳನ್ನ ಕೊಟ್ಟಾಗ ನಾವು ಅವನ್ನ ಎ ಮತ್ತೆ ಬಿ ಅಂತ ತಗೋಬೇಕು ಅಂತ ಹೇಳಿದೆ. ಮತ್ತೆ ಮಾಸಾನ ನಾವೇನಂತ ತಗಂತೀವಿ? ಎಚ್ ಅಂತ ತಗಂತೀವಿ. ಲಾಸಾನ ನಾವ್ ಏನಂತ ತಗಂತೀವಿ? ಎಲ್ ಅಂತ ತಗಂತೀವಿ. ಅಂದ್ರೆ ಲಾಸಹ ಮತ್ತು ಮಾಸಹಗಳ ಗುಣಲಬ್ಧ ಕೊಟ್ಟಿರ್ತಕ್ಕಂಥ ಎರಡು ಸಂಖ್ಯೆಗಳ ಪೂರ್ಣಾಂಕಗಳ ಗುಣಲಬ್ಧಕ್ಕೆ ಸಮ ಅಂತ ನಾವು ತಾಳೆ ನೋಡಿದ್ವಿ ಲಾಸ್ಟ್ ಪ್ರಾಬ್ಲಮ್. ಅದೇ ಒಂದು ಇದ್ರ ಮೇಲೆ ಕೊಟ್ಟಿದ್ದಾರೆ ನಮಗಿಲ್ಲಿ. ನಾವು ಅದೇ ರೀತಿ ಬರ್ಕಂತೀವಿ. 306ನ್ನ ನಾವು ಎ ಅಥವಾ ಬಿ, ಎ ಅಂತ ತಗಂತೀವಿ. ಸೊ 657ನ್ನು ನಾವು ಬಿ is equal to 657 ಅಂತ ತಗಂತೀವಿ. ಸೊ ಮಾಸಾನ ಎಚ್ is equal to 9 ಆದ್ರೆ ಲಾಸ ಗೊತ್ತಿಲ್ಲ, ಕಂಡುಹಿಡಿಬೇಕು. ಈ ರೀತಿ ಬರ್ಕೋಬೇಕು. ಯಾವುದೇ ಸಮಸ್ಯೆನ ಕೊಟ್ಟು ಎರಡು ಪೂರ್ಣಾಂಕಗಳನ್ನ ಕೊಟ್ಟು ಒಂದು ಮಾಸಾನ ಕೊಟ್ಟು ಲಾಸ ಕಂಡುಹಿಡಿಯಕ್ಕೆ ಕೇಳ್ತಾರೆ, ಅಥವಾ ಲಾಸಾನ ಕೊಟ್ಟು ಎರಡು ಪೂರ್ಣಾಂಕಗಳನ್ನ ಕೊಟ್ಟು ಮಾಸ ಕಂಡುಹಿಡಿಯಕ್ಕೆ ಕೇಳ್ತಾರೆ. ಸೊ ಅಥವಾ ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನ ಕಂಡುಹಿಡಿಯಕ್ಕೆ ಕೇಳಬಹುದು ನಿಮಗೆ. ಸೊ ಈ ರೀತಿ ಕೊಟ್ಟಾಗ ನಾವು ಸೂತ್ರವನ್ನ ನಾವು ಯಾವ ತರ ಬರ್ಕೊಂತೀವಿ ಅಂದ್ರೆ H into L is equal to A into B ಅಂತ ಬರ್ಕೋಬೇಕಾಗುತ್ತೆ ಸೂತ್ರವನ್ನು. ಅಂದ್ರೆ ಎಲ್ ಏನು ಕಂಡುಹಿಡಿಬೇಕಾಗಿದೆ, ಅಂದ್ರೆ is equal to ಈ ಕಡೆ ಎಲ್ ಅಂತ ಬರಿತೀವಿ. So A into A into B. ಈಗ ಎಚ್ ಅನ್ನ ನಮಗೆ ಆಲ್ರೆಡಿ ಕೊಟ್ಟಿದ್ರೆ ಎಚ್ ಅನ್ನ is equal ಇಂದ ಕಡೆಗೆ ಹಾಕ್ತೀವಿ, ಅದು ಛೇದದಲ್ಲಿ ಬರುತ್ತೆ. ಒಂದ್ ವೇಳೆ ನಮಗೆ ಎಚ್ ಅನ್ನ ಕಂಡುಹಿಡಿಯಕ್ಕೆ ಕೇಳಿದ್ರೆ ಎಚ್ ಅನ್ನ ಇಲ್ಲೇ ಇಟ್ಕೋಬೇಕಾಗುತ್ತೆ. ಎಚ್ ಅನ್ನ ಇಲ್ಲೇ ಇಟ್ಕೊಂಡು A into B into B, L ಅನ್ನ ಕಡೆ ಹಾಕ್ತೀವಿ, ಲಾಸಾನ ಡಿವೈಡೆಡ್ ಬೈ ಎಲ್. ಈ ರೀತಿ ಸೂತ್ರ ರೆಡಿ ಆಗುತ್ತೆ. ಒಂದ್ ವೇಳೆ ಏನ ಅವ್ರೇನಾದ್ರು ಏನ ಅವರು ಕಂಡುಹಿಡಿಯಕ್ಕೆ ಕೇಳಿದ್ರು ಅಂತ ತಿಳ್ಕೊಳ್ಳಿ. ಏನ ಇಲ್ಲೇ ಇಟ್ಕೊಳಣ, ಎಚ್ ಇಂಟು ಎಲ್ಗೆ ಎಚ್ ಇಂಟು ಎಲ್ ಹಂಗೆ ಬರೆಯೋಣ. ಬಿ ನ ಈ ಕಡೆ ಹಾಕಿದ್ರೆ ಅದೇನ್ ಬರುತ್ತೆ? ಛೇದದಲ್ಲಿ ಬರುತ್ತೆ. ಈ ರೀತಿ. ಸೊ ನಾವು ಯಾವುದೇ ಕೊಟ್ಟ ಲೆಕ್ಕಗಳನ್ನು ಏನೇ ಕಂಡುಹಿಡಿಯಕ್ಕೆ ಕೇಳಿದ್ರು ಕೂಡ ಈ ಸೂತ್ರಗಳನ್ನ ನಾವು ನೆನ್ಪಿಟ್ಕೊಳ್ಳಬೇಕಾಗುತ್ತೆ. ಇದ್ರ ಮೇಲೆ ನಿಮಗೆ ಒಂದು ಅಂಕದ ಲೆಕ್ಕನ ಕೇಳ್ತಾರೆ ನಿಮಗೆ. ಸೊ ನೋಡಿ, ಎಲ್ ಕಂಡುಹಿಡಿಬೇಕು. L is equal to L ಬರೀತೀವಿ ನಾವು. ಎ ಅಂದ್ರೆ ಏನು? ಸೊ 306 ಇಂಟು ಬಿ ಅಂದ್ರೆ 657. ಸೊ ಡಿವೈಡೆಡ್ ಬೈ ಹೆಚ್ ಅಂದ್ರೆ ಹೆಚ್ ಕೊಟ್ಟಿದ್ದಾರೆ 9. ಸೊ ಈ ರೀತಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಯಾವುದೇ ಇದರಲ್ಲಿ ಯಾವ್ದಾದ್ರು ಕಡ್ತಾ ಹೋಗುತ್ತಾ ಅಂತ ನೋಡಿದ್ರೆ ಇಲ್ಲಿ 9 ಮೂರು ಮಗ್ಗಿಯಲ್ಲಿ ಹೋಗುತ್ತೆ. 306 ಕೂಡ ಮೂರು ಮಗ್ಗಿ, ಯಾಕಂದ್ರೆ 6 3 ಕೂಡಿದ್ರೆ 9 ಆಗುತ್ತೆ, 9 ಮೂರು ಮಗ್ಗಿಯಲ್ಲಿ. ಹಾಗಾಗಿ ನಾವು ಕಟ್ತಾ ಹೊಡಿತೀವಿ. ಮೂರು ಮೂರ್ಲೆ 9, ಮೂರ ಹತ್ಲೆ 30, ಮತ್ತೆ ಮೂರೆರಡ್ಲೆ 6. ಸೊ ಮತ್ತೆ 102 ಬಂತು. 102 ಕೂಡ ಮತ್ತೆ ಮೂರು ಮಗ್ಗಿಲೆ ಹೋಗುತ್ತೆ. ಒಂದೆರಡು ಕೂಡಿದ್ರೆ ಮೂರಾಗುತ್ತೆ. ನೋಡಿ, ಮೂರ ಒಂದೇ ಮೂರು, ಇದನ್ನ ಕಟ್ತಾ ಹೊಡಿತೀವಿ. ಮೂರ್ ಮೂರ್ಲೆ 9, ಹತ್ರಾಗ 9 ಹೋಯ್ತು, ಒಂದು ಉಳಿತು, 12 ಆಯ್ತು. ಮೂರ್ ನಾಲ್ಕಲ್ಲಿ 12, ಸೇಮ್ ಬಂತು ಇಲ್ಲಿ. 34 ಇಂಟು 657 ಬಂತು. ಈಗ ನೀವು ಏನ್ ಮಾಡ್ಬೇಕು? ಲಾಸ ಬೇಕು ಅಂದ್ರೆ ಸೊ 34ನ್ನ 657ಕ್ಕೆ ನಾವೇನ್ ಮಾಡ್ಬೇಕು? ಇಲ್ಲಿ ಗುಣಾಕಾರ ಮಾಡ್ಬೇಕು. ಗುಣಾಕಾರ ಮಾಡಿದ್ರೆ 22,338 ಉತ್ತರ ಬರುತ್ತೆ. 22,338 8 ಉತ್ತರ ಬರುತ್ತೆ. ಸೊ ಇದನ್ನ ನಾವು ಲಾಸ ಅಂತ ಹೇಳ್ತೀವಿ, ಹೌದಿಲ್ಲ? ಅವ್ರು ಈ ತರ ಲೆಕ್ಕವನ್ನ ನಿಮಗೆ ಕೇಳ್ತಾರೆ. ನೀವು ಮೂರು ಕೊಡ್ತಾರೆ ಅವರು, ಮೂರು ಸಂಖ್ಯೆಗಳನ್ನ ಕೊಡ್ತಾರೆ. ಒಂದು ಎರಡು ಪೂರ್ಣಾಂಕಗಳಾಗಿರ್ಬೋದು, ಒಂದು ಮಾಸ ಆಗಿರ್ಬೋದು, ಅಥವಾ ಒಂದು ಲಾಸ ಆಗಿರ್ಬೋದು, ಯಾವುದು ಕೊಟ್ಟರು ಕೂಡ. ಸೊ ನೀವು ಈ ಸೂತ್ರಗಳನ್ನ H into L is equal to A into B ಸೂತ್ರವನ್ನ ನೆನ್ಪಿಟ್ಕೊಂಡು, ಸೊ ಈ ರೀತಿ ಸೂತ್ರಗಳನ್ನ ರೆಡಿ ಮಾಡ್ಕೊಂಡು ಈ ಲೆಕ್ಕನ ಮಾಡಬೇಕಾಗುತ್ತೆ. Note this. Okay, next problem ಆರನೇದು. ಸೊ ಇದು ನೋಡಿ, 7 ಇಂಟು 11 ಇಂಟು 13 ಪ್ಲಸ್ 13 ಮತ್ತು 7 ಇಂಟು 6 ಇಂಟು 5 ಇಂಟು 4 ಇಂಟು 3 ಇಂಟು 2 ಇಂಟು 1 ಪ್ಲಸ್ 5 ಇವು ಸಂಯುಕ್ತ ಸಂಖ್ಯೆಗಳಾಗಿವೆ ಏಕೆ, ವಿವರಿಸಿ ಅಂತ ಪ್ರಶ್ನೆಯನ್ನು ಕೇಳಿದೆ. ಸೊ ಏನು ಸಂಯುಕ್ತ ಸಂಖ್ಯೆಗಳು ಅಂದ್ರೆ ಏನು ಅಂತ ನಿಮಗೆ ಆಲ್ರೆಡಿ ನಾನು ಫಸ್ಟ್ ಕ್ಲಾಸಲ್ಲೇ ಹೇಳಿದ್ದೀನಿ. ಸಂಯುಕ್ತ ಸಂಖ್ಯೆಗಳು ಅಂದ್ರೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದ್ರೆ ಅವನ್ನ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಅಂದ್ರೆ ಯಾವುದೇ ಒಂದು ಸಂಖ್ಯೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಗ್ಗಿಯಲ್ಲಿ ಬಂದ್ರೆ ಅವನ್ನ ನಾವು ಏನಂತ ಹೇಳ್ತೀವಿ? ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಹಾಗಾದ್ರೆ ಈ ತರ ಕೊಟ್ಟಿದ್ದಾರೆ ಅವರು, 7 ಇಂಟು 11 ಇಂಟು 13 ಪ್ಲಸ್ 13 ಅಂತ ಕೊಟ್ಟಿದ್ದಾರೆ. ಇದನ್ನ ನಾವು ಯಾವ ರೀತಿ ಮಾಡ್ಕೋಬೇಕಪ್ಪ ಅಂತ ನೋಡಿ, ಇಲ್ಲಿ ಇದು ಒಂದು ಪದ ಆಯ್ತು, ಪ್ಲಸ್ ಈಚೆ ಕಡೆ ಒಂದು ಪದ. ಯಾಕಂದ್ರೆ ಪ್ಲಸ್ ಮತ್ತು ಮೈನಸ್ಗಳು ನಾವು ಪದಗಳನ್ನ ವಿಭಜನೆ ಮಾಡ್ತವೆ ಅಂತ ನಿಮಗೆ ಗೊತ್ತಿದೆ. ಸೊ ಇದರಲ್ಲಿ ಒಂದು ನಾವು 13ನ್ನ ಕಾಮನ್ ತೆಗಿತೀವಿ. ಸೊ ಇನ್ನೇನು ಉಳಿತು? 7 ಇಂಟು 11 ಉಳಿತು. ಪ್ಲಸ್ ನೋಡಿ, ಇಲ್ಲಿ ಇದರಲ್ಲಿ 13 ಕಾಮನ್ ಬಂದ್ರೆ ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಉಳಿತೈತಿ. ಸೊ 13 ನೋಡಿಲ್ಲ, 11 ಏಳೇ 77 ಪ್ಲಸ್ ಒಂದನ್ನ ಕೂಡ್ತೀವಿ. 13 ಇಂಟು 77 ಪ್ಲಸ್ ಒಂದು ಏನಾಗುತ್ತೆ? 78 ಆಗುತ್ತೆ. ಸೊ ನೋಡಿ, 13ಕ್ಕೆ 13 ಬರೀತೀವಿ. 78ನ್ನ ಅವಿಭಾಜ್ಯ ಅಪವರ್ತನಗಳಾಗಿ ನೀವೆಲ್ಲ ಏನಾದರೂ ವ್ಯಕ್ತಪಡಿಸ್ರಿ ಅಂತಂದ್ರೆ ನೀವು ಎರಡು ಮೂರ್ಲೆ ಆರು, ಒಂದು ಉಳಿತು, 18 ಆಯ್ತು. ಎರಡು ಒಂಬತ್ಲೆ 18 ಆಯ್ತು. ಸೊ 33 ಬಂತು. 39, ಸಾರಿ, 39 ಯಾವ್ದಕ್ಕೆ ಮಗ್ಗಿಯಲ್ಲಿ ಹೋಗುತ್ತೆ? ಮೂರು ಮಗ್ಗಿಯಲ್ಲಿ ಹೋಗುತ್ತೆ. ಮೂರ ಒಂದೇ ಮೂರು, ಸೊನ್ನೆ, ಒಂಬತ್ತನ್ನ ಕೆಳಗೆ ಬರ್ಸ್ಕೊಂತೀವಿ. ಮೂರು ಮೂರ್ಲೆ ಒಂಬತ್ತು, ಶೇಷ ಸೊನ್ನೆ. ನೋಡಿ, ಮೂರು ಎರಡು ಏನ್ ಬಂತು ಇಲ್ಲಿ? 39. ಸೊ ಮತ್ತೆ 13 ಅಂತ ತಗೊಂತೀವಿ. ಇಲ್ಲಿ 78ನ್ನು ನಾವು ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಿದ್ರೆ 2 ಇಂಟು 3 ಇಂಟು, ಸೊ ಇನ್ನೊಂದು ಏನಿದೆ? 13, 13. ಈ ರೀತಿ ನಾವು ವ್ಯಕ್ತಪಡಿಸ್ತೀವಿ. ಅಂದ್ರೆ ಒಂದು ಸಂಖ್ಯೆಯಲ್ಲಿ ಕೊಟ್ಟಿದಾರಲ್ಲ, ಇದು ಸಂಯುಕ್ತ ಸಂಖ್ಯೆ ಆಗಿದೆ ಅಂತ ನಾವು ಹೇಗೆ ಹೇಳ್ತೀವಿ ಅಂತ ಅಂದ್ರೆ, ಸೊ ಆ ಸಂಖ್ಯೆಯನ್ನ ನಾವು ಬಿಡಿಸಿದಾಗ ಅವಿಭಾಜ್ಯ ಅಪವರ್ತನಗಳಾಗಿ ನಾವೇನ್ ಮಾಡಿದ್ವಿ, ಅದನ್ನ ವ್ಯಕ್ತಪಡಿಸಿದ್ವಿ. ಕೊಟ್ಟಿರ್ತಕ್ಕಂಥ ಸಂಖ್ಯೆ ಅವಿಭಾಜ್ಯ ಅಪವರ್ತನಗಳಾಗಿ ಬಂದಿದೆ ಅಂತ ಅಂದಮೇಲೆ ನಾವು ಇದನ್ನ ನಾವೇನಂತ ಹೇಳ್ತೀವಿ? ಒಂದು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ಬರೀಬಹುದು, ಇದು ಒಂದು ಸಂಯುಕ್ತ ಸಂಖ್ಯೆ. ಯಾಕೆ ಅಂದ್ರೆ, ಸೊ <clears throat> ಇದನ್ನ ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ಇದನ್ನ ವ್ಯಕ್ತಪಡಿಸಿದೀವಿ. ಹಾಗಾಗಿ ಇದು ಒಂದು 7 ಇಂಟು 11 ಇಂಟು 13 ಪ್ಲಸ್ 13 ಅನ್ನೋದೊಂದು ಸಂಯುಕ್ತ ಸಂಖ್ಯೆ ಅಂತ ನಾವು ಹೇಳ್ತೀವಿ. ಸೊ ನೆಕ್ಸ್ಟ್ ಲೆಕ್ಕ ತಗೊಂಡ್ರೆ 7 ಇಂಟು 6 ಇಂಟು 5 ಇಂಟು 4 ಇಂಟು 3 ಇಂಟು 2 ಇಂಟು 1 ಪ್ಲಸ್ 5 ಅಂತ. ನೋಡಿ, ಇಲ್ಲಿ ಪ್ಲಸ್ ಮತ್ತು ಮೈನಸ್ಗಳು ಎರಡು ಸಂಖ್ಯೆ ಎರಡು ಪದಗಳಾಗಿ ವಿಭಜನೆ ಆಗಿದೆ. ಸೊ ಇಲ್ಲಿ ಒಂದು ಕಾಮನ್ ಏನಿದೆ? ಐದಿದೆ. ಇಲ್ಲಿ ಕೂಡ ಐದಿದೆ. ಸೊ ಐದನ್ನು ನಾವು ಇಲ್ಲಿ ಕಾಮನ್ ಆಗಿ ತೆಗೆದ್ವಿ ಅಂದ್ರೆ ಇನ್ನುಳಿದ ಸಂಖ್ಯೆಗಳು 7 ಇಂಟು 6 ಇಂಟು 4 ಇಂಟು 3 ಇಂಟು 2 ಇಂಟು 1 ಪ್ಲಸ್ 1 ಅಂತ ಬರೀತೀವಿ. ಸೊ ಇದಕ್ಕೆ ಐದನ್ನು ಬರಿತೀವಿ. ಇವೆಲ್ಲವನ್ನು ನಾವು ಏನು ಮಾಡ್ತೀವಿ? ಇಲ್ಲಿ ಗುಣಾಕಾರ ಮಾಡ್ಕೊಂತ ಹೋಗ್ತೀವಿ. ಇವನ್ನೆಲ್ಲವನ್ನು ಗುಣಾಕಾರ ಮಾಡಿ ಪ್ಲಸ್ ಒಂದನ್ನು ನಾವು ಇದಕ್ಕೆ ಕೂಡಿಸಿದ್ವಿ ಅಂತ ಅಂದ್ರೆ ನಮ್ದು ಇಲ್ಲಿ ಏನಾಗುತ್ತೆ? 1009 ಅಂತ ಬಂತು. ಈಗ 1009ನ್ನು ನೀವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ವ್ಯಕ್ತಪಡಿಸಬಹುದು, ಹೌದು ತಾನೆ? ಯಾಕಂದ್ರೆ ಪ್ರತಿಯೊಂದು ಸಂಖ್ಯೆನ ನಾವು ಏನಂತ ಹೇಳ್ತೀವಿ? ಪ್ರತಿಯೊಂದು ಸಂಯುಕ್ತ ಸಂಖ್ಯೆನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ತೀವಿ. ಹಾಗಾಗಿ ಇದು ಕೂಡ ಒಂದು ಏನಾಗುತ್ತೆ? ಎಂತ ಸಂಖ್ಯೆ ಆಗುತ್ತೆ? ಸಂಯುಕ್ತ ಸಂಖ್ಯೆ ಆಗುತ್ತೆ. ಇಲ್ಲಿ ಕಾರಣ ನೀವು ವಿವರಿಸಿ ಅಂತ ಹೇಳಿದರೆ, ನಾವು ಪ್ರತಿಯೊಂದು ಯಾವುದೇ ಸಂಖ್ಯೆಯನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ವ್ಯಕ್ತಪಡಿಸ್ಬೋದು. ವ್ಯಕ್ತಪಡಿಸಿದ್ವಿ ಅಂತ ಅಂದ್ರೆ ಅದನ್ನ ನಾವು ಏನಂತ ಕರಿತೀವಿ? ಒಂದು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಸೊ ಈ ಪ್ರಾಬ್ಲಮ್ಸ್ ಅನ್ನ ನೋಟ್ ಮಾಡ್ತೀವಿ. ನೆಕ್ಸ್ಟ್ ಪ್ರಾಬ್ಲಮ್ ನೋಡಿ, ಇಲ್ಲಿ ಏಳನೇ ಲೆಕ್ಕ. ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು 18 ನಿಮಿಷಗಳನ್ನು ತೆಗೆದುಕೊಂಡರೆ, ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು 12 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಅಂತ ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ನಿಮಗೆ. ಇದು ಅಂದರೆ <clears throat> ಇದು ಹೇಳಿಕೆಯ ರೂಪದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಸೊ ಅದನ್ನ ನಾವು ಅನ್ವಯಿಕ ಲೆಕ್ಕಗಳು ಅಂತ ನಾವು ಹೇಳ್ತೀವಿ. ಸೊ ಈ ರೀತಿ ಸಮಸ್ಯೆಗಳನ್ನು ಕೊಟ್ಟಾಗ ಸ್ವಲ್ಪ ನಿಮಗೆ ಗಲಿಬಿಲಿ ಆಗುತ್ತೆ. ಯಾಕಂದರೆ ಈ ಪ್ರಶ್ನೆನೇ ಓದೋಕ್ಕೆ ನಿಮಗೆ ಕಷ್ಟ ಅನ್ನಿಸ್ತತೆ. ಅದಕ್ಕೆ ಈ ಪ್ರಶ್ನೆನ ಅರ್ಥ ಮಾಡ್ಕೊಂಡು ನೀವು ಯಾವ ಥರ ಮಾಡಬೇಕು ಅನ್ನೋದಿಲ್ಲ, ಸ್ವಲ್ಪ ಗೊಂದಲ ಆಗುತ್ತೆ. ಸೊ ಈ ಪ್ರಶ್ನೆ ಅತ್ಯಂತ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರುತ್ತೆ. ಈ ಥರ ಪ್ರಶ್ನೆಗಳು ಹೆಂಗೆ ಅಂತಂದರೆ, ನೋಡಿ, ಇಲ್ಲಿ ನಾನು ಹೇಳ್ತೀನಿ. ಇಲ್ಲಿ ಎರಡು ಪಾಯಿಂಟ್ಸನ್ನು ನೀವು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು. ಏನಪ್ಪ ಅಂದರೆ, ಈ ಕೊಟ್ಟಿರ್ತಕ್ಕಂಥ ಲೆಕ್ಕ ಲಾಸಾಹ ಮತ್ತು ಮಾಸಾಹ ಕಂಡುಹಿಡಿಯೋದೇ ಆಗಿರುತ್ತೆ. ಲಾಸಾಹ ಕೇಳಿರ್ತಾನೆ, ಇಲ್ಲ ಮಾಸಾಹ ಕೇಳಿರ್ತಾನೆ. ಹೆಂಗೆ ನಾವು ಇದನ್ನ ಅರ್ಥ ಮಾಡ್ಕೋಬೇಕು? ನೋಡಿ, ಇಲ್ಲಿ ಲಾಸಾಹ ಅಂತ ಹೇಳಿದ್ರೆ ಚಿಕ್ಕ ಚಕ್ರ ಒಂದೇ ಸಲ ಪ್ರಾರಂಭಿಸುತ್ತದೆ ಅಂತ ಈ ಪಾಯಿಂಟ್ಸ್ ನೆನ್ಪಿಟ್ಕೋಬೇಕು. ನೋಡಿ, ಇಲ್ಲಿ ಚಿಕ್ಕ, ಎರಡನೇದು ಚಕ್ರ, ಮೂರನೇದು ಒಂದೇ ಸಲ, ನಾಲ್ಕನೇದು ಪ್ರಾರಂಭಿಸುತ್ತದೆ. ಈ ನಾಲ್ಕು ಪಾಯಿಂಟ್ಸ್ ಈ ಲೆಕ್ಕದಲ್ಲಿ ಎಲ್ಲದು ಬರ್ತಾವ ನೋಡ್ಬೇಕು ನಾವು. ಕೊಟ್ಟಿರ್ತಕ್ಕಂಥ ಲೆಕ್ಕದಲ್ಲಿ ಚಿಕ್ಕ ಅನ್ನೋದಕ್ಕೆ ಮತ್ತೆ ಚಕ್ರ ಅನ್ನೋದಕ್ಕೆ, ಒಂದೇ ಸಲ ಅನ್ನೋದಕ್ಕೆ ಮತ್ತೆ ಪ್ರಾರಂಭಿಸುತ್ತದೆ ಅನ್ನೋದಕ್ಕೆ ಎಲ್ಲಾದ್ರೂ ಬರುತ್ತೋ ಅಂತ ನಾವು ಚೆಕ್ ಮಾಡಬೇಕು. ನೆಕ್ಸ್ಟ್ ಬರ್ಲಿಲ್ಲಪ್ಪ ಅಂದ್ರೆ ನೆಕ್ಸ್ಟ್ ಪ್ರಾಬ್ಲಮ್, ಗುಂಪನ್ನು ಒಡೆದು ಸಮನಾಗಿ ಹಂಚಿದಾಗ ದೊಡ್ಡದು ಉಳಿಯುತ್ತದೆ. ಇಲ್ಲಿ ಅಷ್ಟೇ, ಗುಂಪನ್ನು ಅನ್ನೋದೆಲ್ಲಾದ್ರೂ ಬರುತ್ತಾ ನೋಡ್ಬೇಕು. ಆಮೇಲೆ ಒಡೆದು, ಮೂರನೇದು ಸಮನಾಗಿ ಹಂಚಿದಾಗ, ಸೊ ನಾಲ್ಕನೇದು ದೊಡ್ಡದು ಉಳಿಯುತ್ತದೆ. ಈ ರೀತಿ ಪದಗಳು ನಾವು ಈ ಪ್ರಶ್ನೆಯಲ್ಲಿ ಹುಡುಕ್ಬೇಕು ನಾವು. ಹೌದಾ, ನೋಡೋಣ. ಹಾಗಾದ್ರೆ ಇದರಲ್ಲಿ ಯಾವುದು ನಮಗೆ ಟ್ಯಾಲಿ ಆಗುತ್ತೆ, ಲಾಸ ಆಗುತ್ತೆ, ಮಸ ಆಗುತ್ತೆ ನೋಡೋಣ. ಅಂದ್ರೆ ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು 18 ನಿಮಿಷಗಳನ್ನು ತೆಗೆದುಕೊಂಡರೆ, ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು 12 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಸೊ ಇಲ್ಲಿ ಮಟ್ಟ ಏನು ಸಿಗಲಿಲ್ಲ ನಮಗೆ. ನೆಕ್ಸ್ಟ್ ನೋಡಿ, ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ, ಸೊ ನೋಡಿ, ಅವರಿಬ್ಬರು ಒಂದೇ ಬಿಂದುವಿನಿಂದ ಅಂತ ಐತೆ. ಅಂದ್ರೆ ನೋಡಿ, ಒಂದೇ ಸಲ ಒಂದೇ ಬಿಂದುವಿನಿಂದ ಏಕಮುಖವಾಗಿ ಚಲಿಸಿದರೆ, ಏಕಮುಖವಾಗಿ ಚಲಿಸಿದರೆ ಅಂದ್ರೆ ಒಂದೇ ಬಿಂದುವಿನಲ್ಲಿ ಅಂತ ಅಂದಾಗ ನಾವು ಒಂದೇ ಅನ್ನೋದು ಇಲ್ಲಿ ಸಿಕ್ತು. ಒಂದೇ ಸಲ ಅವರಿಬ್ರು ಏನಾಗ್ತಾರೆ, ತಿರುಗಲು ಪ್ರಾರಂಭಿಸ್ತಾರೆ, ಅಂದ್ರೆ ಹೋಗಲು ಪ್ರಾರಂಭಿಸ್ತಾರೆ. ಈಗ ಇದೊಂಥರ ಚಕ್ರ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಇಬ್ರು ನಿಂತಿದ್ದಾರೆ, ಸೋನಿಯಾಳು ಮತ್ತೆ ರವಿ ನಿಂತಿದ್ದಾರೆ. ಇವರು ಪೂರ್ಣಗೊಳಿಸಲು 12 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾರೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಮುಖವಾಗಿ ಚಲಿಸಿದರೆ, ಇಲ್ಲಿ ಒಂದು ಬಿಂದುವಿನಿಂದ ಅವರಿಬ್ಬರು ಏಕಮುಖವಾಗಿ ಚಲಿಸಲು ಪ್ರಾರಂಭಿಸ್ತಾರೆ. ಅಂದ್ರೆ ಒಂದೇ ಸಲ ಅವರು ಚಲಿಸಲು ಪ್ರಾರಂಭಿಸುತ್ತಾರೆ ಅಂತ, ಚಲಿಸಲು ಪ್ರಾರಂಭಿಸುತ್ತಾರೆ ಅಂತ ನಮಗೆ ಸಿಕ್ತು. ಹಾಗಾದ್ರೆ ಒಂದೇ ಸಲ ಅವರಿಬ್ರು ಚಲಿಸಲು ಪ್ರಾರಂಭಿಸ್ತಾರೆ ಅಂತ ಈ ಪಾಯಿಂಟ್ಸ್ ಅನ್ನ ಸಿಕ್ಕಾಗ ನಾವು ಇದು ಲಾಸಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ಅಂತ ನೀವು ತಿಳ್ಕೋಬೇಕಾಗುತ್ತೆ. ಇಲ್ಲಿ ನೀವೇನ್ ಮಾಡ್ಬೇಕು, 18 ಮತ್ತೆ 12 ಇವೆರಡದ್ದು ನಾವು ಏನ್ ಕಂಡುಹಿಡಿಬೇಕು, ಲಾಸನ ಕಂಡುಹಿಡಬೇಕು. ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ನೀವು ಅವಕ್ಕೆ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿದು ಲಾಸ ಮತ್ತೆ ಏನ್ ಬರುತ್ತೆ ಅನ್ನೋದನ್ನ ನೀವು ಮಾಡಬೇಕಾಗುತ್ತೆ. ಸೊ ಯಾವ ರೀತಿ ಅಂತ ಹೇಳ್ಬಿಟ್ಟು ನೋಡಿ, 18 ಮತ್ತೆ 18 ನಿಮಿಷ ಮತ್ತೆ 12 ನಿಮಿಷ ಅಂತ ಕೊಟ್ಟಿದ್ದಾರೆ. ಅವರಿಬ್ರು ಚಲಿಸಲು ಪ್ರಾರಂಭ ಮಾಡಿದರೆ ಸೋನಿಯಾಳು ಈ ಕ್ರೀಡಾಂಗಣ ಒಂದು ಸುತ್ತನ್ನು ಪೂರ್ಣಗೊಳಿಸಲು 18 ನಿಮಿಷ ತೆಗೆದುಕೊಂಡರೆ, ರವಿಯು ಅದನ್ನೇ ಪೂರ್ಣಗೊಳಿಸಲು ಏನು 12 ನಿಮಿಷ ತೆಗೆದುಕೊಳ್ಳುತ್ತಾನೆ. ಮತ್ತೆ ಅವರಿಬ್ಬರು ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ವಾಪಸ್ ಬರ್ತಾರೆ ಅನ್ನೋದನ್ನ ನಾವು ಮಾಡಬೇಕು ಅಂದ್ರೆ ಲಾಸಾನ ಕಂಡುಹಿಡಿಬೇಕಾಗುತ್ತೆ. ಇಲ್ಲಿ ನಾವು ಹೇಳಿದ ಪ್ರಕಾರ <clears throat> ನಮಗೆ ಒಂದೇ ಸಲ ಪ್ರಾರಂಭಿಸುತ್ತದೆ ಅನ್ನೋದು ಪಾಯಿಂಟ್ ಸಿಕ್ತು ನಮಗೆ. ಒಂದೇ ಬಿಂದುವಿನಿಂದ ಏಕಮುಖವಾಗಿ ಚಲಿಸ್ತಾರೆ ಅನ್ನೋದು ನಾವು ಅರ್ಥ ಮಾಡ್ಕೊಂಡು ಲಾಸ ನೋಡಿ ಇಲ್ಲಿ ಎರಡು ಒಂಬತ್ತಲೆ 18, ಸೊ ಒಂಬತ್ತಿದೆ, ಒಂಬತ್ತನ್ನ ನಾವು ಮೂರ್ ಮೂರ್ಲೆ ಒಂಬತ್ತು ಅಂತ ಬರಿತೀವಿ, ಶೇಷ ಸೊನ್ನೆ. ಮತ್ತೆ ಮೂರನ್ನ ಮೂರ ಒಂದ್ಲೆ ಮೂರು ಅಂತ ಬರಿತೀವಿ. ಸೊ ಹಾಗಾದ್ರೆ ನಮ್ದು 18ರ ಅಪವರ್ತನಗಳು ಇಲ್ಲಿ ಸಿಕ್ಕು, 2 3 3 ಅಂತ ಸಿಕ್ಕಿದೆ. ನೆಕ್ಸ್ಟ್ ಇನ್ನೇನಿದೆ, 12, 12ನ್ನ ತಗೊಂತೀವಿ. 12ರನ್ನ ಅವಿಭಜ್ಯ ಅಪವರ್ತನಗಳನ್ನು ತಗೊಂತೀವಿ. 12ನ್ನ ಎರಡು ಆರ್ಲೆ 12, ಶೇಷ ಸೊನ್ನೆ. ಮತ್ತೆ ಆರು, ಎರಡು ಮೂರ್ಲೆ ಆರು, ಶೇಷ ಸೊನ್ನೆ. ಮತ್ತೆ ಮೂರು, ಮೂರ ಒಂದೇ ಮೂರು, ಸೊನ್ನೆ. ಈಗ ನೋಡಿ 12ರ ಅಪವರ್ತನಗಳನ್ನ ಬರೀತೀವಿ. ಈಗ ನೋಡಿ 2 2 3 ಪಟ್ಟಿ ಮಾಡ್ಕೋಬೇಕು, ಬಾಕ್ಸ್ ಮಾಡ್ಕೋಬೇಕು. ಎರಡನ್ನ ಇಲ್ಲಿ ಬರಿತೀವಿ, ಮೇಲೆ ಎರಡರ ಕೆಳಗೆ ಬರಿತೀವಿ ಎರಡನ್ನ. ಮತ್ತೊಂದ್ ಎರಡಿದೆ, ಎರಡನ್ನ ಇಲ್ಲಿ ಬರೆಯಕ್ ಬರಲ್ಲ, ಇಲ್ಲಿ ಬರೆಯಕ್ ಬರಲ್ಲ, ಅದನ್ನ ಸಪ್ರೇಟ್ ಬಾಕ್ಸ್ ಅಲ್ಲಿ ಬರಿತೀವಿ ನಾವು. ನೆಕ್ಸ್ಟ್ ಮೂರ್ ಇದೆ, ಮೂರನ್ನ ಇಲ್ಲಾದ್ರೂ ಬರಿಬೋದು ಅಥವಾ ಇಲ್ಲಾದ್ರೂ ಬರಿಬೋದು. ಈ ರೀತಿ ನೀವು ಏನ್ ಮಾಡ್ರಿ, ಪಟ್ಟಿನ ಮಾಡ್ಕೋಬೇಕಾಗುತ್ತೆ. ಈಗ ನಮ್ದು ಲಾಸ ಮತ್ತು ಮಾಸಾನ ಎರಡನ್ನೂ ಬರಿಬೋದು. ನಮಗೆ ಬೇಕಾಗಿರೋದೇನು, <clears throat> ಲಾಸ. ಲಾಸ ಅಂದ್ರೆ ಎಲ್ಲದರಲ್ಲೂ ಕಾಮನ್ ಒಂದೊಂದು ಸಂಖ್ಯೆನ ತಗೋಬೇಕು. ಇದರಿಂದ ಒಂದೆರಡನ್ನ ತಗೊಂತೀವಿ, ಇದರಿಂದ ಒಂದ್ ಮೂರನ್ನ ತಗೊಂತೀವಿ, ಇದರಿಂದ ಒಂದ್ ಮೂರು, ಸೊ ಇದರಿಂದ ಒಂದೆರಡು ತಗೊಂತೀವಿ. ಸೊ ಅಲ್ಲಿಗೆ ಏನಾಯ್ತು ನೋಡ್ರಿ, ಎರಡು ಮೂರ್ಲೆ ಆರು ಇಂಟು ಮೂರ್ ಎರಡ್ಲೆ ಆರು, ಆರಾರ್ಲೆ 36. ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಅಂದ್ರೆ 36 ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಅಂತ. ಸೊ ಈ ಪ್ರಾಬ್ಲಮ್ ಅನ್ನ ನೋಟ್ ಮಾಡ್ಕೊಳ್ಳಿ. ಓಕೆ, ಇನ್ನೊಂದು ಪ್ರಾಬ್ಲಮ್ ಅನ್ನು ನೋಡೋಣ. ಅದೇ ತರ ಪ್ರಾಬ್ಲಮ್, ಸಮಸ್ಯೆ ರೂಪದ ಸಂಖ್ಯೆ ಪ್ರಾಬ್ಲಮ್. 616 ಸದಸ್ಯರುಳ್ಳ ಭೂದಳ ತುಕಡಿಯಿಂದ 32 ಸದಸ್ಯರುಳ್ಳ ಭೂದಳ ಸೈನಿಕರ ಗುಂಪು ಒಂದು ಪಥಸಂಚಲನದ ಅಲ್ಲಿ ಚಲಿಸಬೇಕಾಗಿದೆ. ಆ ಎರಡು ತಂಡಗಳು ಒಂದೇ ಸಂಖ್ಯೆಯ ಕಂಬಗಳಲ್ಲಿ ಚಲಿಸಬೇಕಾಗಿದೆ. ಗರಿಷ್ಠ ಎಷ್ಟು ಕಂಬಗಳ ಸಾಲುಗಳಲ್ಲಿ ಅವರು ಈ ರೀತಿ ಚಲಿಸಬಹುದು ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಅಂದ್ರೆ ನಾನು ಆವಾಗಲೇ ಹೇಳಿದ್ನಲ್ಲ, ಈ ರೀತಿ ಸಮಸ್ಯೆ ರೂಪದಲ್ಲಿ ಕೇಳಿದ್ರು ಅಂತಂದ್ರೆ ಸೊ ನಾವು ಲಾಸ ಮತ್ತು ಮಾಸಾನ ಎರಡನ್ನ ಕರೆಕ್ಟಾಗಿ ನೆನ್ಪಿಟ್ಕೊಂಡ್ಬಿಟ್ರೆ ನಾವು ಈ ಲೆಕ್ಕವನ್ನ ಮಾಡ್ತೀವಿ. ಅಂದ್ರೆ ಲಾಸ ಏನಾಗಿರ್ಬೇಕು, ಚಿಕ್ಕ ಚಕ್ರ ಒಂದೇ ಸಲ ಪ್ರಾರಂಭಿಸುತ್ತದೆ. ಈ ಪಾಯಿಂಟ್ಸ್ ಏನಾದ್ರೂ ಇಲ್ಲಿತ್ತು ಅಂತಂದ್ರೆ ನಾವು ಅದನ್ನ ಲಾಸ ಸಂಬಂಧಿಸಿದ ಲೆಕ್ಕ ಅಂತ ತಿಳ್ಕೋಬೇಕು. ಅಥವಾ ಗುಂಪನ್ನು ಒಡೆದು ಸಮನಾಗಿ ಹಂಚಿದಾಗ ದೊಡ್ಡದು ಉಳಿಯುತ್ತದೆ. ಇದರಲ್ಲಿ ಯಾವ್ದಾದ್ರು ಪಾಯಿಂಟ್ಸ್ ಪದಗಳು ಅಲ್ಲಿ ಇದರಲ್ಲಿ ಕೊಟ್ಟಿರ್ತಕ್ಕಂಥ ಲೆಕ್ಕದಲ್ಲಿ ಸಿಕ್ಕು ಅಂದ್ರೆ ಅದನ್ನ ಮಾಸ ಅಂತ ಹೇಳ್ತೀವಿ. ಹಂಗಾದ್ರೆ ನೋಡೋಣ ಏನು ಇದೆ ನಾವು ಹುಡುಕನ. 616 ಸದಸ್ಯರುಳ್ಳ ಭೂದಳ ತುಕಡಿಯಿಂದ 32 ಸದಸ್ಯರುಳ್ಳ ಭೂದಳ ಸೈನಿಕರ ಗುಂಪು ಅನ್ನೋದೊಂದು ಸಿಕ್ತು. ಗುಂಪು ಒಂದು ಪಥಸಂಚಲನದಲ್ಲಿ ಚಲಿಸಬೇಕಾಗಿದೆ.
ಚಲಿಸಬೇಕಾಗಿದೆ. ಓಕೆ, ಚಲಿಸಬೇಕಾಗಿದೆ. ಆ ಎರಡು ತಂಡಗಳು ಒಂದೇ ಸಂಖ್ಯೆಯ ಕಂಬ ಸಾಲುಗಳಲ್ಲಿ ಚಲಿಸಬೇಕಾಗಿದೆ. ಗರಿಷ್ಠ ಅಂತ ಸಿಕ್ತು ಒಂದು. ಗರಿಷ್ಠ ಅಂದ್ರೇನು? ಗರಿಷ್ಠ ಅಂದ್ರೆ ಅಲ್ಲಿ ದೊಡ್ಡದು ಅಂತ ಹೇಳ್ತೀವಿ. ಮತ್ತು ನಾವೇನಂತ ಹೇಳ್ತೀವಿ? ದೊಡ್ಡದು. ಸೊ ಗುಂಪು ಸಿಕ್ತು, ಹೌದಾ? ಇಲ್ಲೇನಿದೆ? ದೊಡ್ಡದು ಐತಿ, ದೊಡ್ಡದು ಅದು ಗರಿಷ್ಠ. ಎಷ್ಟು ಕಂಬ ಸಾಲುಗಳಲ್ಲಿ ಅವರು ಈ ರೀತಿ ಚಲಿಸಬಹುದು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ನಾವು ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಅದು ಮಾಸ ಕಂಡುಹಿಡಿಯಕ್ಕೆ ಸಂಬಂಧಿಸಿರ್ತಕ್ಕಂಥ ಲೆಕ್ಕ ಅಂತ ನೀವು ತಿಳ್ಕೊಬೇಕು. ಇಲ್ಲಿ ಏನಿದೆ? ಗರಿಷ್ಠ ಅಂತ ಕೊಟ್ಟಿದ್ದಾರೆ. ಗರಿಷ್ಠ ಅಂತ ಅಂದ್ರೆ ಅದು ದೊಡ್ಡದು, ಅಥವಾ ಗುಂಪನ್ನು ಅಥವಾ ಒಡೆದು ಸಮನಾಗಿ ಹಂಚಿದಾಗ. ಸೊ ಈ ರೀತಿ ಏನಾದರೂ ಪ್ರಶ್ನೆಗಳು, ಈ ಪ್ರಶ್ನೆಯಲ್ಲಿ ಈ ರೀತಿ ಪದಗಳು, ವರ್ಡ್ಸ್ಗಳು ಏನಾದರೂ ಬಂದಿತ್ತು ಅಂತ ಅಂದ್ರೆ ಅದನ್ನ ನಾವು ಮಾಸ ಅಂತ ಹೇಳ್ತೀವಿ. ಸೊ ಹಾಗಾಗಿ 616 ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡ್ಕೊಂತೀವಿ. ಆಮೇಲೆ ಮತ್ತೆ 32ರ ಅಪವರ್ತನಗಳನ್ನ ಕಂಡುಹಿಡ್ಕೊಂತೀವಿ. ಇಲ್ಲಿ ಕಂಡುಹಿಡಿದೀನಿ 616 ಅಪವರ್ತನಗಳನ್ನ ಕಂಡುಹಿಡಿದೀನಿ ಭಾಗಾಕಾರದ ಮೂಲಕ. ನೋಡ್ಬೋದು, ಎರಡು ಮೂರ್ಲೆ ಆರು, ಆರಾಗ ಆರು ಸೊನ್ನೆ, ಒಂದನ್ನ ಕೆಳಗಿಳಿಸ್ಕೊಂತೀವಿ. ಒಂದು ಭಾಗ ಒಂದು ಏನಾಗಲ್ಲ, ಎರಡಕ್ಕಿಂತ ಕಡಿಮೆ ಆಯಿತು. ಆಮೇಲೆ ಸೊನ್ನೆನ ಕಟ್ಟಿ ಮತ್ತೆ ಇನ್ನೊಂದು ಆರನ್ನ ಕೆಳಗಿಳಿಸ್ಕೊಂತೀವಿ. ಎರಡು ಎಂಟ್ಲೆ 16. ಸೊ ಆಮೇಲೆ 308ನ್ನ ಎರಡರಿಂದ ಭಾಗಿಸ್ತೀವಿ, 154 ಅಂತ. ಅದನ್ನ ಮತ್ತೆ ಎರಡರಿಂದ ಭಾಗಿಸ್ತೀವಿ. 77ನ್ನ 11ರಿಂದ ಭಾಗಿಸ್ತೀವಿ. 11 ಏಳಲೆ 77, ಮತ್ತೆ ಏಳನ್ನ ಏಳ ಒಂದೆರಡು. ಈ ರೀತಿ ನಾವು 2 ಇಂಟು 2 ಇಂಟು 2 ಇಂಟು 11 ಇಂಟು 7. ಇಲ್ಲಿ ನೋಡ್ಬೋದು, 2 2 2 11 ಮತ್ತು ಏಳನ್ನ ಬರ್ಕೊಂತೀವಿ. ನೆಕ್ಸ್ಟ್ 32ನ್ನ ಅದೇ ರೀತಿ ಎರಡು ಹದಿನಾರಲೆ 32, ಎರಡು ಎಂಟ್ಲೆ 16, ಮತ್ತೆ ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಎರಡ ಒಂದೇ ಎರಡು, ಒಂದು ಎರಡು ಮೂರು ನಾಲ್ಕು ಐದು ಎರಡು ಇದಾವೆ. ಸೊ ಮೂರು ಎರಡು ಇದಾವೆ, ಮೂರು ಕೆಳಗೆ ಎರಡನ್ನ ಬರೆದ್ವಿ, ಇನ್ನೆರಡು ಎಕ್ಸ್ಟ್ರಾ ಉಳಿದ್ವು. ಆ ಏಳರ ಕೆಳಗೆ ಮತ್ತು 11ರ ಕೆಳಗೆ ಬರೆದೆ ಅದನ್ನ ನಾವು ಸಪ್ರೇಟ್ ಬಾಕ್ಸ್ ಅಲ್ಲಿ ನಾವು ಮಾಡಿ ಬರಿತೀವಿ. ಸೊ ಈ ರೀತಿ ನಾವು ಬಾಕ್ಸ್ ಅನ್ನ ಹಾಕಬೇಕಾಗುತ್ತೆ. ಈ ರೀತಿ ಬಾಕ್ಸ್ ಅನ್ನ ಹಾಕ್ಕೊಂಡು ಮಾಸ ನಮಗೇನು ಹೇಳಿದಾರೆ ಅವರು, ಮಾಸಾನ ಕಂಡುಹಿಡಿಯಕ್ಕೆ ಹೇಳಿದರೆ. ಸೊ ಮಾಸ ಏನ್ ಬರುತ್ತಪ್ಪ ಹಂಗಾದ್ರೆ, ಮಾಸ is equal to ಎರಡು ಬಾಕ್ಸ್ ಅಲ್ಲಿ ಫುಲ್ ಆಗಿರ್ಬೇಕು ನೋಡಿ. ಇದರಿಂದ ಒಂದೆರಡನ್ನ ತಗೊಂತೀವಿ. ನೆಕ್ಸ್ಟ್ ಇದರಿಂದ ಒಂದೆರಡು ಇಂಟು ಎರಡು ಬಾಕ್ಸ್ ಅಲ್ಲಿ ಫುಲ್ ಆಗಿದೆ, ಇದರಿಂದ ಒಂದೆರಡನ್ನ ತಗೊಂತೀವಿ. ಸೊ ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು. ಸೊ ಇಲ್ಲಿ ಆ ಉತ್ತರ ನಮ್ದು ಏನ್ ಬರುತ್ತೆ? ಎಷ್ಟು ಕಂಬ ಸಾಲುಗಳಲ್ಲಿ ಅವರು ಈ ರೀತಿ ಚಲಿಸಬಹುದು ಅಂತಂದ್ರೆ 8 ಕಂಬ ಸಾಲುಗಳಲ್ಲಿ ಅವರು ಈ ರೀತಿ ಚಲಿಸಬಹುದು ಅಂತ ನೀವು ಲೆಕ್ಕನ ಮಾಡಬೇಕಾಗುತ್ತೆ. ಸೊ ಇದನ್ನ ಲೆಕ್ಕನ ನೀವು ಬರ್ಕೊಳ್ರಿ. ನೆಕ್ಸ್ಟ್ ಕ್ಲಾಸಲ್ಲಿ ನೆಕ್ಸ್ಟ್ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೇನಾದರೂ ಇಲ್ಲಿ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ಮತ್ತು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ನೆಕ್ಸ್ಟ್ ಬೆಲ್ ಬಟನ್ ಒತ್ತಿದ್ರೆ ನಾವು ನೆಕ್ಸ್ಟ್ ಆಗ್ತಕ್ಕಂಥ ವಿಡಿಯೋಗಳನ್ನು ನೀವು ನೋಡ್ಬೋದು. ಸೊ ಎಲ್ಲರೂ ಬೆಲ್ ಬಟನ್ನ ಒತ್ತಿರಿ, ಲೈಕ್ಸ್ ಮಾಡಿ. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. Okay, thank you.